ಕರ್ನಾಟಕ ರಾಜ್ಯದ ರೈತ ಅತ್ಯಂತ ಜ್ವಲಂತವಾದಂಥ ಸಮಸ್ಯೆಗಳಲ್ಲಿ ಸಿಗಾಕೊಂಡಿದ್ದಾರೆ. ಬಹುಶಃ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸಂಕಷ್ಟಕ್ಕೆ ಸಿಲುಕಿರ್ತಕ್ಕಂಥ ಬಹುದೊಡ್ಡ ಸಮುದಾಯ ಯಾವುದು ಅಂದ್ರೆ ಅದು ರೈತ ಸಮುದಾಯ. ಗೊಬ್ಬರ ಇಲ್ಲ. ಇದನ್ನು ಕೇಳಿದರೆ ಈ ರಾಜ್ಯದ ಕೃಷಿ ಮಂತ್ರಿ, ಮುಖ್ಯಮಂತ್ರಿ ಹೇಳ್ತಾರೆ, ಮೋದಿ ಸರ್ಕಾರ ಗೊಬ್ಬರ ಕೊಡಬೇಕು, ಕೊಟ್ಟಿಲ್ಲ, ಮೋದಿ ಸರ್ಕಾರ ಗೊಬ್ಬರ ಕೊಡೋಕೆ ಕೊಟ್ಟಿಲ್ಲ. ಚಲುವರಾಯ ಸ್ವಾಮಿ ಈ ರಾಜ್ಯದ ಕೃಷಿ ಮಂತ್ರಿ ಆಗೋದಕ್ಕೆ ಅಯೋಗ್ಯ. ಇದು ಭಾರತೀಯ ಜನತಾ ಪಕ್ಷದ ಸ್ಪಷ್ಟವಾದಂಥ ನಿಲುವು. Is unfit to become the agriculture minister. ಯಾಕೆ ಅಂತ ಕೇಳಿ, ಕರ್ನಾಟಕ ಭೌಗೋಳಿಕ ಪ್ರದೇಶ ಬೇರೆ ಬೇರೆ ಹವಾಮಾನ ಹೊಂದಿದೆ, ಬೇರೆ ಬೇರೆ ಬೆಳೆಗಳನ್ನು ಬೆಳೀತಾರೆ. ಕನಿಷ್ಠ ಜ್ಞಾನ ಇರಬೇಕು ಅಗ್ರಿಕಲ್ಚರ್ ಮಿನಿಸ್ಟರ್ ಆದವನಿಗೆ. ಆದರೆ ಆಲ್ರೆಡಿ ಅಲ್ಲಿಂದ ಡಿಸ್ಪ್ಯಾಚ್ ಆಗಿರೋದು ಫ್ಯಾಕ್ಟ್ರಿಗಳಿಂದ ಎಂಟು ಲಕ್ಷದ ಎಪ್ಪತ್ತ್ಮೂರು ಸಾವಿರ. ಕರ್ನಾಟಕಕ್ಕೆ ಆಗ್ಲ ಈಗ ಆಲ್ರೆಡಿ ಅನ್ಲೋಡ್ ಆಗಿ ಅನ್ಲೋಡ್ ಆಗಿ ದಾಸ್ತಾನುಗಳು ಮಾಡಲಿಕ್ಕೆ ಅಂಗಡಿಗಳಿಗೆ ಇನ್ನೊಂದು ಕಡೆ ಎಲ್ಲೆಲ್ಲಿ ಇವರು ಬೇಡಿಕೆ ಕೊಟ್ಟಿರ್ತಾರಲ್ಲ ರಾಜ್ಯ ಸರ್ಕಾರದವರು, ಎಲ್ಲೆಲ್ಲಿ ಸಪ್ಲೈ ಮಾಡಬೇಕು ಅಂತ, ಆಲ್ರೆಡಿ ಸಪ್ಲೈ ಅಂದರೆ ಅನ್ಲೋಡ್ ಆಗಿರೋದು ಬಂದು ಏಳು ಲಕ್ಷದ ಎಪ್ಪತ್ತ್ಮೂರು ಸಾವಿರ, ಒಂದು ಲಕ್ಷ ಟ್ರಾನ್ಸಿಟಲ್ಲಿದೆ. ಆದರೆ ರಾಜ್ಯ ಸರ್ಕಾರ ಇಲ್ಲಿವರೆಗೆ ರೈತನಿಗೆ ಬಿಡುಗಡೆ ಮಾಡಿರೋದು ಕೇವಲ ಐದು ಲಕ್ಷದ ನಲವತ್ತೇಳು ಸಾವಿರ ಮೆಟ್ರಿಕ್ ಟನ್. ಇದನ್ನು ಸ್ವತಃ ಇವರು ಒಪ್ಕೊಳ್ತಾರೆ. ಯಾರು? ಚಲುವರಾಯಸ್ವಾಮಿ ನಿನ್ನೆ ಪತ್ರಿಕೆಯಲ್ಲಿದೆ ಇವರು. ಅವ್ರು ಹೇಳ್ದಂಗೆ ಅವ್ರು ಇನ್ನೊಂದು ಹೇಳ್ತಾರೆ, ನಾವು ಏಳು ಲಕ್ಷ ಎಪ್ಪತ್ತ್ಮೂರು ಸಾವಿರ, ಅವ್ರು ಹೇಳ್ತಾರೆ ಆರು ಲಕ್ಷ ಎಂಬತ್ತೆರಡು ಸಾವಿರ ಬಂದಿದೆ. ಆಯಿತು, ಆರು ಲಕ್ಷ ಎಂಬತ್ತೆರಡು ಸಾವಿರ ಮೆಟ್ರಿಕ್ ಟನ್ ಬಂದಿದೆ ಅಂತ ಇಟ್ಕೊಂಡ್ರು ಕೂಡ ಎರಡೂವರೆ ಲಕ್ಷ ಮೆಟ್ರಿಕ್ ಟನ್ ಗೊಬ್ಬರ ಎಲ್ಲೋಯ್ತು? ಎರಡೂವರೆ ಲಕ್ಷ ಮೆಟ್ರಿಕ್ ಟನ್ ಗೊಬ್ಬರ ಎಲ್ಲೋಯ್ತು? ಯೂರಿಯಾ ಗೊಬ್ಬರ. ನಾನು ಮಾಧ್ಯಮದ ಸ್ನೇಹಿತರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನರೇಂದ್ರ ಮೋದಿಜಿಯವರ ಸರ್ಕಾರ ಅತಿ ಹೆಚ್ಚು ಸಬ್ಸಿಡಿ ದರದಲ್ಲಿ ಯೂರಿಯಾವನ್ನು ಖರೀದಿ ಮಾಡಿ ರೈತನಿಗೆ ಕೊಡ್ತದೆ. ಒಂದು ಕ್ವಿಂಟಲ್ ಗೊಬ್ಬರಕ್ಕೆ ಹದಿನಾಲ್ಕು ಸಾವಿರದ ಅರವತ್ತು ಸಾರಿ ಒಂದು ಸಾವಿರದ ನಾಲ್ಕುನೂರ ಅರವತ್ತು ರೂಪಾಯಿ, ಕ್ಷಮೆ ಇರಲಿ, ಒಂದು ಕ್ವಿಂಟಲ್ಗೆ ಒಂದು ಸಾವಿರದ ನಾಲ್ಕುನೂರ ಅರವತ್ತು ರೂಪಾಯಿ ಸಬ್ಸಿಡಿ ಕೊಡ್ತದೆ ಸರ್ಕಾರ, ಕೇಂದ್ರ ಸರ್ಕಾರ ಯೂರಿಯಾ ಗೊಬ್ಬರಕ್ಕೆ. ಇಮ್ಯಾಜಿನ್ ಮಾಡಿ, ಆದರೆ ರಾಜ್ಯ ಸರ್ಕಾರ ಎರಡೂವರೆ ಲಕ್ಷ ಮೆಟ್ರಿಕ್ ಟನ್ನನ್ನು ಕಳ್ಳಸಂತೆಯಲ್ಲಿ ಮಾರಾಟ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎರಡು ನೂರ ಅರವತ್ತಾರು ರೂಪಾಯಿಗೆ ರೈತನಿಗೆ ಸಿಗಬೇಕಾದಂಥ ಗೊಬ್ಬರ ಇವತ್ತು ಸಾವಿರ ರೂಪಾಯಿ, ಎಂಟುನೂರು ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ ಕಳ್ಳ ಮಾರ್ಕೆಟಲ್ಲಿ ಫ್ಯಾಕ್ಟ್ರಿಗಳಿಗೆ ಹೋಗ್ತಾ ಇದೆ, ಪ್ಲೌಡ್ ಕಂಪ್ನಿಗಳಿಗೆ ಹೋಗ್ತಾ ಇದೆ, ಪ್ಲಾಸ್ಟಿಕ್ ಕಂಪ್ನಿಗಳಿಗೆ ಹೋಗ್ತಾ ಇದೆ. ಇದು ಇವತ್ತು ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಬಹುದೊಡ್ಡ ಭ್ರಷ್ಟಾಚಾರ ಇದು. ಇದ್ರ ಜೊತೆಗೆ ನಾನು ಚಲುವರಾಯ ಸ್ವಾಮಿನ ಕೇಳಲಿಕ್ಕೆ ಬಯಸ್ತೇನೆ, ನಿಮಗೆ ಕನಿಷ್ಠ ಜ್ಞಾನ ಇಲ್ವಾ? ಉತ್ತರ ಕರ್ನಾಟಕ ಭಾಗದಲ್ಲಿ ಜೋಳ ಬೆಳೀತಾರೆ, ಭತ್ತ ಜಾಸ್ತಿ ಬೆಳೀತಾರೆ, ಇಲ್ಲಿ ಯೂರಿಯಾ ಗೊಬ್ಬರ ಜಾಸ್ತಿ ಬೇಕು ಅಂತ. ಇವ್ರೇನು ಮಾಡಿದ್ದಾರೆ ಗೊತ್ತಾ? ಮೂವತ್ತೊಂಬತ್ತು ಎಲ್ಲ ಮೂವತ್ತೆರಡು ಜಿಲ್ಲೆಗಳಿಗೂ ಸರಿಸಮಾನವಾಗಿ ಯೂರಿಯಾ ಗೊಬ್ಬರ ಹಂಚ್ಬಿಟ್ಟಾರೆ. ಸಾವಿರದ ಚಿಲ್ಲರೆ ಟೋಟಲ್ ಎಷ್ಟು ಸರ್? ಹತ್ತೊಂಬತ್ತು ಸಾವಿರದ ನಾಲ್ಕುನೂರ ನಲವತ್ನಾಲ್ಕು. ಅದರಲ್ಲಿ ಇವ್ರು ಕೇಳಿರೋದು ಒಂಬತ್ತು ಸಾವಿರ ಚಿಲ್ಲರೆ, ನಾವು ಕೊಟ್ಟಿರೋದು ಹತ್ತು ಸಾವಿರದ ನಲವತ್ನಾಲ್ಕು ಟನ್. ಬೇಕಾದ್ರೆ ನೋಡಿ ಸರ್, ಅವ್ರು ಕೊಟ್ಟಿರೋದಿದೆ. ಯಾಕಂದರೆ ಕಳ್ಳತನ ಮಾಡಿದ ಕಳ್ಳರನ್ನ ಸಮರ್ಥನೆ ಮಾಡೋದ್ರಲ್ಲಿ ಇವ್ರು ನಂಬರ್ ಒನ್. ಗೊಬ್ಬರ ಕಳ್ಳತನ ಮಾಡಿದವರು ಯಾರು? ಚಲುವರಾಯ ಸ್ವಾಮಿ. ಸಾವಿರಾರು ಕೋಟಿ ಲೂಟಿ ಹೊಡೆದವರು ಯಾರು? ಕಾಂಗ್ರೆಸ್ನವರು. ಆದರೆ ಕಳ್ಳರನ್ನ ಸಮರ್ಥನೆ ಮಾಡ್ತಾ ಇರೋರು ಯಾರು? ಪ್ರಿಯಾಂಕ ಖರ್ಗೆ. ಅದಕ್ಕೆ ಪ್ರಿಯಾಂಕ ಖರ್ಗೆಗೆ ಬಹುಶಃ ವಿಶ್ವದಲ್ಲಿಯೇ ಸುಳ್ಳರನ್ನ ಕಳ್ಳರನ್ನ ರಕ್ಷಣೆ ಮಾಡುವಂಥ ಅತ್ಯಂತ ಶ್ರೇಷ್ಠ ನಾಯಕ ಅಂತ ಅವ್ರಿಗೆ ಹೇಳ್ಬೋದು ಅಷ್ಟೇ.
ಸರ್, ಆರೋಪ ನಿರಾಕರಿಸ್ತಾರೆ.
ನಿರಾಕರಿಸೋದಲ್ಲ, ನಾನೇನು ಹೇಳಿದೆ, ಅವ್ರಿಗೆ ಪ್ರಶಸ್ತಿ ಕೊಡ್ತೀವಿ. ಸುಳ್ಳರ ನಾಯಕ, ಕಳ್ಳರ ನಾಯಕ ಅಂತ ಬೇಕಾದ್ರೆ ಪ್ರಶಸ್ತಿ ಕೊಡ್ತೀವಿ.